ನಮಸ್ಕಾರ ಬಂಧುಗಳೇ, ನಾನು Kumar Mathikere. sankranti ಹಬ್ಬದ ಶುಭಾಶಯಗಳು. ಇವತ್ತು ಮತ್ತಿಕೆರೆ ಕಾಲೋನಿಯಲ್ಲಿ ಅಂದ್ರೆ ರಾಮಾಂಜನೇಯ ಸೇವಾ ಟ್ರಸ್ಟ್ ಇಂದ ರಂಗೋಲೆ ಸ್ಪರ್ಧೆ ಹಾಗೂ ಮಡಕೆ ಹೊಡೆಯುವ ಸ್ಪರ್ಧೆ, ನಿಂಬೆಹಣ್ಣಿನ ಓಟದ ಸ್ಪರ್ಧೆ ಅಂದ್ರೆ ಚಿಕ್ಕ ಮಕ್ಕಳಿಗೆ ಕುರ್ಚಿಯ ಸ್ಪರ್ಧೆ ಅಂದ್ರೆ ರೌಂಡ್ ರೌಂಡ್ ಟೇಬಲ್ ಕುರ್ಚಿ ಇರುತ್ತಲ್ಲ, ಕುರ್ಚಿಯ ಸ್ಪರ್ಧೆ, ಹಾಗೆ ಹಸುಗಳಿಗೆ ಬೆಂಕಿ ದಾಟಿಸುವುದು, ಈ ರೀತಿಯಾದ sankranti ಹಬ್ಬದ ಪ್ರಯುಕ್ತ ಈ ಸ್ಪರ್ಧೆಗಳನ್ನ ಇಟ್ಟಿದ್ದಾರೆ. ಇಲ್ಲಿ ಮತ್ತಿಕೆರೆ ಕಾಲೋನಿ ರಾಮಾಂಜನೇಯ ಸೇವಾ ಟ್ರಸ್ಟ್ ಇವತ್ತು ನಡೀತಾ ಇದೆ. ಹಾಗಾಗಿ ಮೊದಲಿಗೆ ರಂಗೋಲಿ ಬಿಡುವ ಸ್ಪರ್ಧೆ ನಡೀತಾ ಇದೆ ಬಂಧುಗಳೇ. ನೋಡೋಣ, ವಿವಿಧ ರೀತಿಯ ಸ್ಪರ್ಧೆಗಳಿದೆ ನಮ್ಮ ಮತ್ತಿಕೆರೆ ಕಾಲೋನಿಯಲ್ಲಿ ನಡೀತಾ ಇದೆ. ಇದು ರಾಮಾಂಜನೇಯ ಸೇವಾ ಟ್ರಸ್ಟ್ ಇಂದ ನಡೆಸ್ತಾ ಇದ್ದಾರೆ. ಇಲ್ಲಿ ಆ ರಾಮ ಆಂಜನೇಯ ಸ್ವಾಮಿ ಮತ್ತು ಶ್ರೀ ವೇಣುಗೋಪಾಲ ಸ್ವಾಮಿ ದೇವಸ್ಥಾನ ಇದೆ. ಹಾಗಾಗಿ ಹಬ್ಬದ ಪ್ರಯುಕ್ತ ಇಲ್ಲೆಲ್ಲ ನಡೆಸ್ತಾ ಇದೆ.
ಬಂಧುಗಳೇ, ಇಲ್ಲಿ ನೋಡಿ, ರಂಗೋಲಿ ಬಿಡಿಸಲು ಪ್ರಾರಂಭ ಮಾಡಿದ್ದಾರೆ. ಅಂದ್ರೆ ಎರಡು ಗಂಟೆ ಅವಕಾಶ ಕೊಡ್ತಾರೆ. ಎರಡು ಗಂಟೆ ಅವಕಾಶ ಕೊಟ್ಬಿಟ್ಟು ನಂತರ ನಾನೇನ್ ಹೇಳಿದೆ, ತೀರ್ಮಾನ ಮಾಡೋದಕ್ಕೆ ಜಡ್ಜ್ ಬರ್ತಾರೆ, ಅವ್ರು ತೀರ್ಮಾನಿಸ್ತಾರೆ. ಇವಾಗೆಲ್ಲ ಪ್ರಾರಂಭಿಸಿದ್ದಾರೆ. ಇವ್ರಿಗೆ ಎರಡು ಗಂಟೆ ಕಾಲ ಅವಕಾಶ ಇದೆ, ಇವರು ಬಿಡಿಸಲು ಪ್ರಾರಂಭಿಸಿದ್ದಾರೆ ಇವಾಗ. ಬಂಧುಗಳೇ, ಹಲವಾರು ಹಬ್ಬ ಆಚರಿಸುವ ಭಾರತೀಯರಿಗೆ sankranti ಒಕ್ಕಲುತನದ ಪ್ರಮುಖ ಹಬ್ಬ. ರೈತರೇ ಬೆನ್ನೆಲುಬಾದ ಭಾರತದಲ್ಲಿ ಬೆಳೆದ ಪೈರು ಕಟಾವಿಗೆ ಬರುವ ಸಂದರ್ಭದಲ್ಲಿ ಆಚರಿಸುವ ಪದ್ಧತಿ. ತಮಿಳುನಾಡಿನಲ್ಲಿ ಪೊಂಗಲ್ ಅಂತ ಕರೀತಾರೆ, ಕೇರಳದಲ್ಲಿ ಮಕರ ಮಿಲಕ್ಕು ಅಂತ ಕರೀತಾರೆ, ಕರ್ನಾಟಕದಲ್ಲಿ sankranti ಅಂತ ಕರೀತಾರೆ. ಅದೇ ರೀತಿ ನೀವು ಉತ್ತರ ಭಾರತದಲ್ಲಿ ತಗೊಂಡ್ರೆ ಲೋರಿ ಅಂತಾರೆ. ಅಂದ್ರೆ ಹೆಸರು ಬೇರೆ ಬೇರೆ ಇದ್ದರೂ ಆಚರಣೆಯ ಮೂಲ ಉದ್ದೇಶ ಬೆಳೆದ ಬೆಳೆಗೆ ಗೌರವ ಸೂಚಿಸುವುದೇ ಆಗಿರುತ್ತೆ.
ಕಟ್ಟಿದ ಆರು ವರ್ಷ ಆಯ್ತು. ಆರು ವರ್ಷದಿಂದ ಮಾಡ್ಕೊಂಡ್ ಬರ್ತಾ ಇದ್ದೇನೆ.
ಸರಿ ಸರಿ.
ನಾನೀಗ ಹೊಸದಾಗಿ ಎಲೆಕ್ಟ್ ಆಗಿ ಅಧ್ಯಕ್ಷ ನಾನು
ಸಂಜೆ ಬರ್ತಾ ಇಲ್ಲದೆ ದೇವಸ್ಥಾನದ ಬಗ್ಗೆ ಅಂತ.
ನಿಮ್ಮ ಇವಾಗ ರಾಮಾಂಜನೇಯ ಸೇವಾ ಟ್ರಸ್ಟ್ ನೀವು ಅಧ್ಯಕ್ಷರಾಗಿದ್ರಲ್ವಾ?
ಅಧ್ಯಕ್ಷರಾಗಿದೆ. ನನ್ನ ಜೊತೆಯಲ್ಲಿ ಪ್ರಧಾನ ಕಾರ್ಯದರ್ಶಿಗಳು ಇವರಿದ್ದಾರೆ,
ಹಾ ಹಾ. ಪ್ರಧಾನ ಕಾರ್ಯದರ್ಶಿಗಳು ಹಾ ಇದಾರೆ. ಇವರಾ? ತಮ್ಮ ಹೆಸರು ಸರ್?
ಗಂಗಾಧರ.
ನೀವು ಪ್ರಧಾನ ಕಾರ್ಯದರ್ಶಿಗಳಲ್ಲ ಸರ್?
ಗಂಗಾಧರ್ ಅಂದ್ಬಿಟ್ಟು. ಇವರು ಇವರು ಉಪಾಧ್ಯಕ್ಷರು, ಖಜಾಂಚಿ.
ಖಜಾಂಚಿಗಳು? ಹಾ, ಉಪಾಧ್ಯಕ್ಷ ಸರ್ ನೀವು?
ಹೌದು, ಪ್ರಕಾಶ್ ಅಂತ.
ತಮ್ಮ ಹೆಸರು? ಹಾ, ಉಪಾಧ್ಯಕ್ಷನಾ?
ಹೌದು.
ಸರಿ ಸರ್. ಈ ರೀತಿ ಆರು ವರ್ಷದಿಂದ ನವೀಕರಣ ಆದಾಗಿಂದ.
ಇವರು ಇವರು ಟ್ರಸ್ಟ್ ಮೆಂಬರೇ.
ಹಾ, ನಮಸ್ಕಾರ ಸರ್.
ನಮಸ್ಕಾರ, ಪುಟ್ಟಪ್ಪ ಅಂತ ನಂಬರ್.
ನೀವು ಸರ್ ಮೆಂಬರಾ? ಮೆಂಬರ್ ಆಗಿದ್ದೀರಾ ಸರ್? ನಮಸ್ಕಾರ ಸರ್. ಇವರು
ಆಮೇಲೆ
ಹಾ, ನಮಸ್ಕಾರ.
ಸರ್ ನೀವು?
ನಾವು ಮಾ ಇದು ಮಾಜಿ ಖಜಾನ್ಸಿ ನಾವಾಗಿದ್ದು, ಇದು ಟ್ರಸ್ಟಿ.
ಹಾ ಹಾ ಹಿಂದೆ ಖಜಾಂಚಿ ಆಗಿದ್ದೀರಾ ನೀವು?
ನಾವು ಇದು ದೇವಸ್ಥಾನ ಕಟ್ಟುವಾಗ ಆರು ವರ್ಷ ದೇವಸ್ಥಾನ ನಿರ್ಮಾಣ ಮಾಡಿದೀವಿ.
ಹಾ ಸರಿ ಸರಿ.
ಅದನ್ನ ಎಲ್ಲ ಸಹಕಾರ ಕೊಟ್ಟಿದ್ದಾರೆ.
ಹಾ
ಮಾಡಿ ಇವಾಗ ವರ್ಷ ಪ್ರತಿ ವರ್ಷನೂ ಸಂಕ್ರಾಂತಿ ಹಬ್ಬನ ನಾವು ಮಾಡ್ಕೊಂಡ್ ಬರ್ತಾ ಇದೀವಿ, ಎಲ್ಲರ ಸಹಕಾರ, ಊರಿನ ಜನ ಸಹಕಾರದಿಂದ.
ಹಾ
ಈ ವರ್ಷನೂ ಮೊದಲಂತಾನೆ ಮಾಡ್ಕೊಂಡು ಬರ್ತಾ ಇದೀವಿ.
ನೋಡಿ ಸರ್, ಹೀಗೆ ರೀತಿ ನಾವು ಹಬ್ಬ ಆಚರಣೆಗಳು ನಮ್ಮ ಸಂಸ್ಕೃತಿ ಪಾಲಿಸ್ಕೊಂತ ಹೋದ್ರೆ ನಾವೆಲ್ಲ ನೋಡಿ ಈ ತರ ಒಂದು ಬದುಕಲ್ಲಿ ನಾವೆಲ್ಲ ಸೇರ್ತೀವಿ.
ಹೌದು
ಒಂದು ಹಬ್ಬ ಆಚರಣೆ ಮಾಡ್ಕೊಂಡು ನಾವ್ ಏನಿದೆ ಸಂಸ್ಕೃತಿ ಉಳಿಸ್ಕೊಂಡು ಹೋಗ್ತೀವಿ. ಈ ರೀತಿಯಾಗಿ ನೀವು ಮತ್ತಿಕೆರೆ ಕಾಲೋನಿಯಲ್ಲಿ ಮಾಡ್ತಾ ಇದ್ದೀರಾ.
ಹೌದು,
ತಮ್ಮೆಲ್ಲರಿಗೂ ಒಳ್ಳೇದಾಗ್ಲಿ ಸರ್. ರಾಮಾಂಜನೇಯ ಸೇವಾ ಟ್ರಸ್ಟಿಗೆ ಇದೇ ರೀತಿ ನೀವು ಹಬ್ಬನ ವಿಜೃಂಭಣೆಯಿಂದ ಆಚರಿಸ್ಕೊಂಡು ಹೋಗಿ ಈ ಸಂಕ್ರಾಂತಿ ಹಬ್ಬ ಅಂತ ನಾನು ಹಾರೈಸ್ತೀನಿ ಸರ್.
ಓಕೆ, ತುಂಬಾ ಧನ್ಯವಾದಗಳು.
ಮತ್ತು ಇವರೊಬ್ರು ಇವರು ನಮಸ್ಕಾರ.
ನಮಸ್ಕಾರ ಸರ್, ನಿಮ್ಮ ಹೆಸರು ಸರ್?
ಜಾಯಿಂಟ್ ಜನರಲ್ ಸೆಕ್ರೆಟರಿ, ಇವರು ಜಾಯಿಂಟ್ ಸೆಕ್ರೆಟರಿ.
ಧನರಾಜ್ ಅಂತ. ಹೌದಾ, ಜಾಯಿಂಟ್ ಸೆಕ್ರೆಟರಿನಾ ನೀವು? ನಿಮ್ಮ ಹೆಸರು ಸರ್? ಧನರಾಜ್ ಅಂತನಾ ಸರ್? ಶುಭಾಶಯಗಳು ಸರ್. ಇದೇ ರೀತಿ ಎಲ್ಲ ಸ್ಪರ್ಧೆಗಳು ನಡೀಲಿ, ಹಬ್ಬ ಆಚರಿಸೋಣ, ನಮ್ಮ ಸಂಸ್ಕೃತಿ ಎಲ್ಲ ಬೆಳೆಸೋಣ. ಹಾ
ಆಮೇಲೆ ನಮ್ಮ ಕ್ಯಾಶಿಯರ್ ಇದ್ದಾರೆ ರಾಜು ಅಂದ್ಬಿಟ್ಟು, ಅವ್ರ ಪಾಪ ಅವರು ಮಗು ಹುಷಾರಿಲ್ಲ, ಹಾಸ್ಪಿಟ್ಲ್ ಹೋಗಿದ್ದಾರೆ.
ಹಾ ಸರಿ ಸರ್, ಸರಿ.
ಮತ್ತೆ ಈ ದೇವಸ್ಥಾನ ಕಟ್ಟೋದಕ್ಕೆ ಒಬ್ಬರಲ್ಲ, ಇಡೀ ಊರಿನ ದೊಡ್ಡವರು ಹಿರಿಯರು ಎಲ್ಲ ಎಲ್ಲ ಸೇರಿ ಎಲ್ಲ ಸೇರಿ ದೊಡ್ಡ ದೊಡ್ಡವರಿತ್ತು, ಚಿಕ್ಕವರಿತ್ತು, ಮತ್ತೆ ಎಲ್ಲ ಕಾರ್ಯಕರ್ತರು, ಎಲ್ಲ ಪ್ರಮುಖ ವ್ಯಕ್ತಿಗಳು, ಇವರಲ್ಲಿ ಎಲ್ಲ ಜನರು ಸೇರಿ ಕಟ್ಟಿರೋ ದೇವಸ್ಥಾನ ಇದು.
ಹಾ ಹಾ ಎಲ್ಲರೂ ಕೈಗೂಡಿಸಿದಾರೆ ಅಂತೇಳಿ. ಹಾ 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 ಸರಿ ಸರಿ. ಹಾ ನಮಸ್ಕಾರ ಬಂಧುಗಳೇ, ನಾನು ನಿಮ್ಮ Kumar Mathikere. ಇವಾಗೆಲ್ಲ ಫೈನಲೈಸ್ ಆಗಿದೆ, ಎಲ್ಲದೂ ಮಾಡಿದ್ದಾರೆ. ಇಲ್ಲಿ ಫಸ್ಟ್ ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ ಒಂದು. ಈ ರೀತಿಯಾಗಿ ಎಲ್ಲ ಕಂಪ್ಲೀಟ್ ಆಗಿದೆ. ಇವಾಗ ಜಡ್ಜ್ ಎಲ್ಲ ನೋಡ್ಕೊಂಡು ಹೋಗಿದ್ದಾರೆ. ಜಡ್ಜ್ ಎಲ್ಲ ನೋಡ್ಕೊಂಡು ಹೋಗಿ ಆ, ಇವಾಗ ಜಡ್ಜ್ಗಳು ತೀರ್ಮಾನ ಮಾಡ್ತಾರೆ ಯಾರು ಫಸ್ಟ್ ಅಂತೇಳಿ. ಎಲ್ಲ ಒಟ್ಟೆಲ್ಲ ರಂಗೋಲಿಗಳೆಲ್ಲ ಆಗಿದೆ.
ಮಕ್ಕಳು ಎಲ್ಲ ಬಂದು ಹರಿಶಂಕರ ಇದು ಹರಿಶಂಕರ ಹೆಸರು ಕೊಡಿಸಬೇಕಾಗಿ ವಿನಂತಿ. ಮಕ್ಕಳು.
ಹಾ ಆಯ್ತಾಯ್ತು, ಸೈಡ್ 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 ಈ ಕಡೆ ಬಾಮ್ಮ. ಹೌದಾ, ಇದು ಬರ್ದೆ. ಅದೇ ಅದೇ ಅದೇ. ಮಂಜಾನ ಸರ್ ನಮಸ್ಕಾರ. ಪ್ರಕಾಶ್ ಸರ್. ಹಾ ಮಾತಾಡ್ತೀನಿ, ಇದು ಮುಗಿಸ್ಬರ್ತೀನಿ ನಾನು. ಇದು ನೋಡ್ಬಿಟ್ಟು ನೋಡಿಸ್ಬರ್ತೀನಿ.
ಹಾ ಹೌದು, ಚೆನ್ನಾಗಿ ಬಂದಿದೆ ಇದು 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 ಎಲ್ಲ. ಹ್ಮ್ ನಿಮ್ದು ಮಾಡಿದೆ. ಬನ್ನಿ ಬನ್ನಿ ಸರ್, ಬನ್ನಿ. ಹಾ ದೀಪ ಅದು ಆರಿದೆ, ಹೌದು. ಹಾ ಬನ್ನಿ ಸರ್, ಅಲ್ಲಿ ಹೋಗಿ ಬಂದ್ಬಿಡ್ತೀನಿ ಬಿಡಿ. ಬರ್ತೀರಾ? ಬನ್ನಿ ಅಮ್ಮ. ನಿಮ್ದು ನೋಡ್ಕೊಂಡು ಹೋಗಿದಾರೆ ತಾನೆ? ಆ ಪ್ರಕಾಶ್ ಅಣ್ಣವ್ರು ಬಂದವ್ರೆ. ಅದೇ ಬೆಳಿಗ್ಗೆ ಏನೋ ನಮಗೆ ಹೇಳಿಲ್ಲ ಅಂದ್ರಲ್ಲ ನಂಬರು ಸರ್, ಇವ್ರದ್ದು ಕನ್ಸಿಡರ್ ಮಾಡೋರಲ್ಲ. ಹೆಸರು ಬರಿಬೇಕಮ್ಮ, ಹೆಸರು ಬರಿಬೇಕು. ನೀವು ಅಲ್ಲಿ ಬರೆದ್ರೆ ಈಸಿ ಆಗುತ್ತೆ ಅಂತ ಅಷ್ಟೇ. ಹಾ ಬನ್ನಿ. ಹ್ಮ್ ಬರ್ದೆ ಬರಮ್ಮ ಯಾರು ಆಗ ನಿನ್. ಹಾಯ್, ಎಷ್ಟೊತ್ತಾಯ್ತು ಇದ್ ಮಾಡೋದಕ್ಕೆ ನೀವು? ಎಷ್ಟೊತ್ತು ತಗೊಂಡ್ರಮ್ಮ ಬರೆಯೋದಕ್ಕೆ ಇಬ್ರು? ಹಾ ಹೌದಾ, ಒನ್ ಅವರ್ ಆಯ್ತಾ? ಓಕೆ ಓಕೆ, ಚೆನ್ನಾಗಿ ಬರ್ದಿದ್ದೀರಾ ಅಮ್ಮ. ನೀವೆಷ್ಟು ತಗೊಂಡ್ರಿ ಇದು ಬರೆಯೋ ಟೈಮಿಂಗ್ಸು? ಚೆನ್ನಾಗಿ ಮಾಡಿದಿರ. ನವಿಲ್ ಅಲ್ವಾ ಅದು? ಟೂ ಅವರ್ಸ್ ಆಯ್ತಾ? ಟೂ ಗಂಟೆ ಬೇರೆ ಟೂ ಅವರ್ಸ್ ಆಯ್ತಾ?
ಚೆನ್ನಾಗಿ ಮಾಡಿದಿರಮ್ಮ. ಇದ್ಯಾರಮ್ಮ ಬರ್ದಿದ್ದು? ನೀವ ಬನ್ನಿ. ಮಂಜುಳಾ, ಮಂಜುಳಾ ಅವರು. ಎಷ್ಟು ಅವರ್ ಆಯ್ತಮ್ಮ ನಿಮಗೆ? ಎಷ್ಟು ಅವರ್ ಆಯ್ತು? One hour? One and half hour ಆಯ್ತಾ? ಕಬ್ಬು ಬರ್ದಿದ್ದೀರಾ ಎರಡು ಕಬ್ಬು, ಅಜ್ಜ ರಂಗೋಲಿ ಚೆನ್ನಾಗಿದೆ ಅಮ್ಮ. ಇದು ಯಾರ ಹೆಸರು ಬರ್ದಿಲ್ಲ?
ಜೈ ಶ್ರೀರಾಮ್.
ಯಾರು ಬರ್ದಿದ್ದು ಅಪ್ಪಾಜಿ ಬನ್ನಿ.
ಅವನೆಲ್ಲ ಯೋಗೇಂದ್ರ.
ಯೋಗೇಂದ್ರ ಬರ್ದಿದ್ದಾ? Okay okay. ಹಾ ಬನ್ನಿ ಪ್ರಕಾಶಣ್ಣ. ಹೋನ ಆ ಕಡೆ ಇದೆಯಾ ಪ್ರಕಾಶಣ್ಣ? ಯಾರು ಬರ್ದಿದ್ದು ಪ್ರಕಾಶಣ್ಣ ಇದು? ಬಾ ಅಮ್ಮ, ಯಾರು? ಹೌದಾ? ಎಷ್ಟು ಅವರ್ ಆಯ್ತಮ್ಮ ಇದು? ಒನ್ ಅವರ್ ತಗೊಂಡ್ರ, ಎರಡು ಅವರ್ ತಗೊಂಡ್ರಮ್ಮ? ಮೂರ್ ಅವರ್ ಮಾಡು, ಮೂರ್ ಅವರ್ ಮಾಡು.
ನಿನ್ನ ಹೆಸರು ಹೇಳು.
ಮಾನಸನ ಮೂರ್ ಅವರ್ ತಗೊಂಡ್ರಾ? ಹಾ, ಚೆನ್ನಾಗ್ ಬರ್ದಿರಮ್ಮ, ಚೆನ್ನಾಗ್ ಬರ್ದಿದ್ದೀರ. ಇದ್ಯಾರಮ್ಮ ಬರ್ದಿದ್ದು? ಹೆಸರಮ್ಮ? ಹೆಸರಮ್ಮ? ಲಾವಣ್ಯ ಅಂತನ. ಎಷ್ಟು ಅವರ್ ತಗೊಂಡ್ರಮ್ಮ ಬರೆಯೋಕೆ? ಒನ್ ಅಂಡ್ ಹಾಫ್ ಅವರ್ ತಗೊಂಡ್ರಾ? ಓಕೆ, ಚೆನ್ನಾಗ್ ಬರ್ದಿರಮ್ಮ. ಇದ್ಯಾರಮ್ಮ ಬರ್ದಿರೋದು? ಹಾ ಓಕೆ ಅಣ್ಣ.
ಇತಿಶ್ರೀ ಬರ್ದಿರೋದು.
ಅಮ್ಮ ಬನ್ನಿ,
ಇತಿಶ್ರೀ ಇತಿಶ್ರೀ ಬರ್ದಿರೋದು.
ಬಾಮ್ಮ.
ನಿನ್ನ ಹೆಸರು ಹೇಳಮ್ಮ.
ಹೆಸರಮ್ಮ? ಹೌದಾ? ಎಷ್ಟು ಅವರ್ ಎಷ್ಟು ಅವರ್ ತಗೊಂಡ್ರಮ್ಮ ಇದು ಬರೆಯೋಕೆ ನೀವು? ಒನ್ ಅವರ್ ಆಯ್ತು, ಎರಡು ಅವರ್ ಆಯ್ತು? ಟೂ ಅವರ್ಸ್ ಮಾಡಿದಿರಾ? ಆಯ್ತಮ್ಮ, ಚೆನ್ನಾಗಿ ಮಾಡಿದೀರಾ, ಒಳ್ಳೇದಾಗ್ಲಿ. ನೋಡೋಣ ಕಾಂಪಿಟೇಷನ್ ಏನಾಗುತ್ತೆ. ಇಲ್ಲ, ಯಾರಮ್ಮ ಇದು ಬರ್ದಿದ್ದು? ಬಾಮ್ಮ. ಎಷ್ಟು ಅವರ್ ಆಯ್ತಮ್ಮ ನೀವು ಇದು ಬರೆಯೋದಕ್ಕೆ? ಎರಡು ಅವರ್ ಆಯ್ತಾ? ಚೆನ್ನಾಗಿ ಬರ್ದಿದ್ದೀರಾ, ನೋಡೋಣ ಏನಾಗುತ್ತೆ, ರಿಸಲ್ಟ್ ಬರುತ್ತೆ.
ಈ ಕಡೆ ಇಲ್ಲಿ.
ಹಾ ನಮಸ್ಕಾರ. ಹಾ ಕರೀರಿ ಕರೀರಿ, ಕಾಂಪಿಟೇಷನ್ ಇರುತ್ತೆ, ಗೆಲುವು ಸೋಲು ಬೇರೆ. ಹಾ ಒಟ್ಟು ಭಾಗವಹಿಸೋದು ಮುಖ್ಯ.
ಯಾರಿದ್ರು ಕರಿ, ಪರವಾಗಿಲ್ಲ.
ಹ್ಮ್ ಹಾ ಅಲ್ಲ, ಒಬ್ರೇ ಗೆಲ್ಲಕ್ ಸಾಧ್ಯ ಅಲ್ವಾ? ಬಾಮ್ಮ. ಎಷ್ಟು ಅವರ್ ಆಯ್ತಮ್ಮ ಇದು ಟೈಮಿಂಗು? ಒನ್ ಅವರ್ ತಗೊಂಡ್ರೆ ಎರಡು ಅವರ್ ತಗೊಂಡ್ರಮ್ಮ? ಒಂದು ಗಂಟೆ ಒಂದು ಕಾಲು ಗಂಟೆ ತಗೊಂಡಿದ್ದೀರಾ? ಹಾ ಆಯ್ತಮ್ಮ, ಒಳ್ಳೇದಾಗ್ಲಿ.
ಹೆಸ್ರೇ ಬಿಡಕ ಹಂಗೆ.
ಅಮ್ಮ ಎಷ್ಟು ಅವರ್ ಆಯ್ತಮ್ಮ ಇದು? ಎರಡು ಅವರ್ ತಗೊಂಡ್ರಮ್ಮ? ಎರಡು ಮಾಡಿದ್ರಲ್ವಾ? ಇದೊಂದ್ ಮಾಡಿದಿರಾ, ತಾಂಬೂಲ ಇದ್ರದ್ದು ಇದೊಂದ್ ಮಾಡಿದ್ರಲ್ವಾ? ಎರಡು ಸೇರಿ ಎರಡು ಅವರ್ ಆಯ್ತಾ ನಿಮ್ಗೆ? ಮೂರ್ ಅವರ್ ಆಯ್ತಾ ಟೋಟಲ್? ಬಹಳ ಕಷ್ಟಪಟ್ಟಿದ್ದೀರಾ. ನೋಡೋಣ ರಿಸಲ್ಟ್. ಹಾ, ರಿಸಲ್ಟ್ ಏನಾಗುತ್ತೆ ನೋಡೋಣ. ಆಯ್ತಮ್ಮ, ಓಕೆ. ನಿನ್ನ ಹೆಸರು ಇದಮ್ಮ? ನಿನ್ನ ಹೆಸರೇನಮ್ಮ? ನಿನ್ನ ಎಷ್ಟು ಅವರ್ ತಗೊಂಡಮ್ಮ ಇದು ಬರೆಯೋದಕ್ಕೆ ರಂಗೋಲಿನ? ಒನ್ ಅವರ್ ತಗೊಂಡಿದ್ಯಾ? ಚೆನ್ನಾಗಿ ಮಾಡಿದ್ಯಮ್ಮ, ಸಣ್ಣ ಮಗು ಚೆನ್ನಾಗಿ ಬರೆದಿದ್ಯಾ? ನೋಡೋಣ ಕಾಂಪಿಟೇಷನ್. ಹಾ, ಇದು ನಿಮ್ದೇನಮ್ಮ? ಎಷ್ಟು ಅವರ್ ತಗೊಂಡ್ರಮ್ಮ? ಒನ್ ಅಂಡ್ ಹಾಫ್ ಅವರ್ ತಗೊಂಡ್ರಾ? ಲಕ್ಷ್ಮೀ ದೇವಿ ಅಂತನಾ? ಆಯ್ತಮ್ಮ, ನೋಡೋಣ.
ಅದು ಅವರು.
ಪ್ರದೇಶ ಯಾರು ಲಕ್ಷ್ಮೀ ದೇವಮ್ಮ ಬರ್ದಿರೋದ ಇದು?
ಇಲ್ಲ, ಇದು ಭರತ್.
ಲಕ್ಷ್ಮೀ ದೇವಮ್ಮರು ಭರತ್ ಅಂತ ಹಾಕಿದಾರಾ? ಆಯ್ತಾಯ್ತು.
ಅಲ್ಲೇ.
ಇದು ಅಶ್ವಿನಿ ಅವರಾ? ಅಶ್ವಿನಿ ಅವರು, ಓಕೆ. ಚೆನ್ನಾಗಿ ಬರ್ದಿದ್ದಾರೆ, ಚೆನ್ನಾಗಿದೆ ಚೆನ್ನಾಗಿದೆ ಚೆನ್ನಾಗಿ ಸಿಂಪಲ್ ಆಗಿ. ಯಾವ್ದಣ್ಣ ಇದಾ? ಫಾರ್ಟಿನಾ? ಓಕೆ ಓಕೆ. ಸೀರಿಯಲ್ ಇದೆಯಲ್ಲ ಎಲ್ಲದಕ್ಕೂ? ಅಲ್ಲಿಗೆ ಅವರು ಕೊಡ್ತಾರೆ. ನೀವೇ ಬರ್ದಿದ್ದು? ನೀವೇ ಬರ್ದಿದ್ದು? ಎಷ್ಟು ಅವರ್ ಆಯ್ತಮ್ಮ ಟೈಮಿಂಗು? ಎರಡು ಅವರ್ ಆಯ್ತಾ? ಮೂರ್ ಅವರ್ ಆಯ್ತಾ? ಓಕೆ ಅಮ್ಮ, ಚೆನ್ನಾಗಿ ಬರ್ದಿದ್ದೀರಾ. ಹಾ, ಓಕೆ, ಆಯ್ತು.
ಹೆಣ್ಮಕ್ಕಳು, ಗಂಡು ಮಕ್ಕಳು ಇಬ್ಬರು ಭಾಗವಹಿಸಬಹುದು ಈ ಸ್ಪರ್ಧೆಗೆ.
ನಮಸ್ಕಾರ ಮೇಡಮ್, ನನ್ನ ಹೆಸರು
ನಮಸ್ಕಾರ ಸರ್. ಪವಿತ್ರ ಅಂತ. ನಮಸ್ತೆ ಸರ್, ಜಯಶ್ರೀ.
ಮೇಡಮ್. ಇವಾಗ ರಂಗೋಲಿ ಎಲ್ಲ ನೋಡಿದ್ರಲ್ವಾ, ಎಷ್ಟು ಸುಮಾರು ಎಷ್ಟು ಜನ ಬರ್ತೀರಾ ಸ್ವಾಮಿ? ಎಷ್ಟು ಮನೆ ಬರ್ತೀರಾ?
ನಲ್ವತ್ತಾರು ಜನ ಸರ್.
ಫಾರ್ಟಿ ಸಿಕ್ಸ್ ಇದ್ದಾರಾ?
ಫಾರ್ಟಿ ಫೋರ್ ಇದೆ.
ಫಾರ್ಟಿ ಫೋರ್ ಇದೆಯಾ? ಇವಾಗ ಫಾರ್ಟಿ ಫೋರಲ್ಲಿ ಒನ್ ಟೂ ತ್ರೀ ಮಾಡಬೇಕು ಈಗ ನೀವು ಯಾವ ರೀತಿ ಇವಾಗ ಇದು ಮಾಡ್ತೀರಿ ಮೇಡಮ್?
ಹಾಂ, ಒನ್ ಟು ತ್ರೀ.
ರಂಗೋಲಿ ಸ್ಪರ್ಧೆ ನೋಡಿದ್ರೆ ನೀವು ಫಸ್ಟ್ ಯಾರು ಸೆಕೆಂಡ್ ಯಾರು ಯಾವ ರೀತಿ ಬಣ್ಣಗಳ ಮೇಲೆ ನೋಡ್ತೀರಾ ಅಥವಾ ರಂಗೋಲಿ ಮೇಲೆ ನೋಡ್ತೀರಾ, ಎಫರ್ಟ್ಸ್ ಮೇಲೆ ನೋಡ್ತೀರಾ?
ಸರ್, ಅದು ಬಂದು ಎಫರ್ಟ್ಸ್ ಮೇಲೂ ನೋಡ್ತೀವಿ, ಮತ್ತು ಫಿನಿಶಿಂಗ್ ನೋಡ್ತೀವಿ. ಹೈಲೈಟ್ ಯಾವ್ದು ಚೆನ್ನಾಗಿ ಕಾಣ್ತಿದೆ ಅಂತ ಆ ಥರ ತುಂಬ ಹೈಲೈಟ್ ಇರೋದು ಫಸ್ಟ್ ಪ್ರೈಸ್ ಥರ ಸೆಲೆಕ್ಷನ್ ಮಾಡ್ತೀವಿ. ಮತ್ತು ತುಂಬ ಕಷ್ಟ ಯಾವ ಥರ ಇದೆ ಅಂತ ಅದನ್ನು ಫಸ್ಟ್ ನೋಡಿ ಅದು ಹೈಲೈಟ್ ಫಸ್ಟ್ ಪ್ರೈಸ್ ಆ ಥರ ಇದು ಮಾಡ್ತೀವಿ.
ಸರಿ ಸರಿ, ಇವಾಗ ಡಿಸೈಡ್ ಮಾಡ್ಬಿಟ್ಟು.
ಏ ಹೊರಡ್ಬಿಟ್ಟ ಆಮೇಲೆ.
ವಿಶೇಷ ಅಭಿನಂದನೆಗಳೊಂದಿಗೆ ಬಸವಣ್ಣವರಿಗೆ.